ಹಾಯ್, ಹಲೋ, ನಮಸ್ಕಾರ friends, welcome back to our channel. ಎಲ್ಲರೂ ಹೆಂಗಿದ್ರಿ ಫ್ರೆಂಡ್ಸ್? ಆರಾಮಿದ್ದೀರಾ ಅಂತ ಅನ್ಕೊಂಡೀನಿ ರೀ. ನಾನು ಕೂಡ ಆರಾಮಿದ್ದೀನಿ ರೀ ಫ್ರೆಂಡ್ಸ್. ಬರ್ರಿ, ಇವತ್ತಿನ ಬ್ಲಾಗನ್ನು ಶುರು ಮಾಡೋಣ ರೀ ಫ್ರೆಂಡ್ಸ್. ಇವತ್ತು ನೋಡ್ರಿ, ನಾನು ಅಮಾವಾಸ್ಯೆ ದಿನ ಬೆಳಗಿನ ಜಾವದ ನನ್ನ ಕೆಲಸದ ರೂಟೀನ್ ಇವತ್ತು ತೋರಿಸ್ತಾ ಇದ್ದೀನಿ ರೀ ಫ್ರೆಂಡ್ಸ್. ಅಂದ್ರೆ ಅಮಾವಾಸ್ಯೆ ದಿನ ನಾವು ಎಷ್ಟೆಲ್ಲ ಕೆಲಸ ಮಾಡ್ತೀವಿ, ಏನೆಲ್ಲ ಇರ್ತಾವೆ ನಮ್ಮದು ಕೆಲಸದಲ್ಲಿ ಕ್ಲೀನ್ ಮಾಡೋದು ಏನು ಅನ್ನೋದು ನಾನು ಇವತ್ತು ನಾನು ಮಾಡೋ ಕೆಲಸದಲ್ಲಿ ನಾನು ತೋರಿಸ್ತಾ ಇದ್ದೀನಿ ಫ್ರೆಂಡ್ಸ. ಸೊ ಇಷ್ಟ ಆಗಿದ್ರೆ ನನ್ನ ವೀಡಿಯೋಸ್ನ ಲೈಕ್ ಮಾಡೋದನ್ನು ಮರಿಬೇಡ್ರಿ ಫ್ರೆಂಡ್ಸ, ಹಾಗೆ ಸಪೋರ್ಟ್ ಕೂಡ ಮಾಡಿರಿ. ಈಗ ನೋಡಿರಿ ಫ್ರೆಂಡ್ಸ, ನಾನು ಫಸ್ಟಾಗಿ ನಾನು ಎಲ್ಲಿಗೆ ಬಂದಿದ್ದೀನಪ್ಪ ಅಂದ್ರೆ ಶಾಲೆಗೆ ಬಂದಿದ್ದೀನಿ ರೀ. ಅಂದರೆ ನಮ್ಮ ಸುಮನವ್ರದ್ದು ಶಾಲೆ ಏನು ಭಾಳ ದೂರ ಇಲ್ಲರಿ, ಇಲ್ಲೇ ಐತಲ್ರಿ. ನಿಮ್ಗೆ ಲಾಸ್ಟ್ ಟೈಮ್ ತೋರಿಸಿದ್ದನ ಐತ್ರಿ ನಾನು ನಿಮ್ಗೆ. ಈಗ ಅದನ್ನು ಕಸ ಹೊಡ್ಯಕ್ಕಂತಂದು ಬಂದಿದ್ದೀನಿ ರೀ. ಈ ಕೆಲಸ ಇವತ್ತು ನನಗೆ ಯಾಕೆ ಹತ್ತೈತಪ್ಪ ಅಂದ್ರೆ, ನಮ್ಮಪ್ಪ ಓಟ್ ಹಾಕಕ್ಕೆ ಹೋದವರು ಅವರು ಕೂಡ ಅಲ್ಲೇ ಉಳ್ಕೊಂಡು ಬಿಟ್ಟಿದ್ದಾರೆ ರೀ ಊರಾಗ. ಸೊ ಅಲ್ಲೇ ಶಿರ್ಬಡ್ಗ್ಯಾಗ ಉಳ್ಕೊಂಡಿದ್ದಾರೆ ಅವರು. ಅಲ್ಲೇನು ಎಲ್ಲಿದ್ದಾರೋ ಏನೋ ನಮಗೂ ಗೊತ್ತಿಲ್ಲ ರೀ ಫ್ರೆಂಡ್ಸ. ಈಗ ಆಮೇಲೆ ಫೋನ್ ಹಚ್ಚಿದ ಮೇಲೆ ನಮಗೂ ಕೂಡ ಗೊತ್ತಾಗೋದ್ರಿ ಅವ್ರು ಎಲ್ಲಿ ಮಲ್ಕೊಂಡಿದ್ರು. ಮನೆ ಇತ್ತು ಅವಾಗಂತೂ ಹೋಗಿ ಮಲ್ಕೊತಿದ್ರು ರೀ. ಈಗ ಮನೆ ಇಲ್ಲ, ಮಠ ಇಲ್ಲ, ಎಲ್ಲ ನಿನ್ನೆ ಇಡೀ ದಿನ ಬರೀ ಬಸ್ ಸ್ಟ್ಯಾಂಡ್ದಾಗ ಕೂತಾರಂತ್ರಿ ಅವರು. ಒಂಥರ ಬೇಜಾರಾಗ್ತೈತ್ರಿ ಫ್ರೆಂಡ್ಸ್ ಎಲ್ಲ ಕೇಳಿ. ಏನು ಬಸ್ ಸ್ಟ್ಯಾಂಡ್ದಾಗ ಕೂತ್ಕೊಂಡ್ರು ಆಜು ಬಾಜು ಮನೆಯವರು ನೋಡಿದ್ರು ನೋಡ್ಲಾರ್ದಂಗೆ ಹೋಗ್ಯಾರಂತ್ರಿ. ನಾವು ಅಪ್ಪಾಗ ಕೇಳಿ ಬೇಜಾರಾತ್ರಿ. ಯಾರಿಗೂ ಯಾರೂ ಆಗಂಗಿಲ್ಲ ರೀ ಈಗಿನ ಕಾಲದಾಗ. ಸೊ ಏನು ಮಾಡ್ಬೇಕ್ರಿ ಫ್ರೆಂಡ್ಸ, ನಮ್ಮ ಹಣೆ ಬರ್ದಾಗ ಏನು ಬರ್ದೈತಿ ಅದನ್ನೆಲ್ಲ ಆಗೇ ಹೋಗೈತ್ರಿ. ಈಗ ಎಲ್ಲ ಕೊಟ್ಟ ಬಂದುಬಿಟ್ಟೇವಿ. ಇಡೀ ರಾತ್ರಿ ನಮ್ಗೆ ಅಲ್ಲೇ ಚಿಂತೆ ಆಗ್ಬಿಟ್ಟೈತ್ರಿ, ನಮ್ಮಪ್ಪ ಎಲ್ಲಿ ಮಲ್ಕೊಂಡಾರ ಏನು, ಎಲ್ಲಿ ಊಟ ಮಾಡ್ಯಾರ ಏನು ಅಂತಂದು. ಯಾಕಂದ್ರೆ ಅಲ್ಲಿನೂ ಕೂಡ ಹೋಟೆಲ್ ಇಲ್ಲ ಏನಿಲ್ಲರಪ್ಪ. ಅದ್ರ ಸಂಬಂಧ ಒಂಥರ ಚಿಂತೆ ಆಗ್ಬಿಟ್ಟಿತ್ರಿ. ಸೊ ಅಲ್ಲೇ ಇದ್ರು ನಮ್ಮ ಅಪ್ಪಾಗ ಯಾರೂ ಕರೀಲಿಲ್ಲ ಅಂತ್ರಿ. ಎಲ್ಲಿ ಹೋಗ್ಯಾರ ಏನೋ ಗೊತ್ತಿಲ್ಲ ರೀ ನನಗೂ ಕೂಡ ಇನ್ನೂವರೆಗೂ. ಈಗ ಆಮೇಲೆ ಫೋನ್ ಹಚ್ಚಿದ ಮೇಲೆ ಗೊತ್ತಾಕೈತ್ರಿ ಏನು ಎಲ್ಲಿ ಮಕ್ಕೊಂಡಿದ್ರು ಏನು ಮಾಡಿದ್ರು ಅನ್ನೋದು. ಸೊ ನೋಡಿರಿ ಫ್ರೆಂಡ್ಸ, ಇಲ್ಲೆಲ್ಲ ಕಸ ಹೊಡ್ಯಾಕಂತಂದು ಬಂದಿದ್ದೆ ರೀ. ಎಲ್ಲ ಕಸ ಹೊಡೆದೆ ರೀ ಶಾಲಿದು. ನಮ್ಮ ಅಪ್ಪನೂ ಹೊಡಿತಿದ್ರು ರೀ ದಿನ ಬೆಳಿಗ್ಗೆ ಬಂದು ಖಾಲಿ ಕುಂದ್ರೋಕ್ಕಿಂತ. ಇಲ್ಲೆಲ್ಲ ನೋಡಿರಿ, ಎಲ್ಲ ಕ್ಲೀನ್ ಮಾಡಿದೆ ಕಸಬರ್ಗಿ, ಆಮೇಲೆ ಮರ ಎಲ್ಲ ಈ ಕಡೆ ಇಟ್ಟಿದ್ದೀನಿ ರೀ. ಎಷ್ಟು ದೊಡ್ಡ ಶಾಲೆ ಐತೆ ನೋಡಿರಿ ಫ್ರೆಂಡ್ಸ. ಸೊ ಈಗ ನಂದಂತ್ರ ಕಸ ಎಲ್ಲ ಹೊಡೆದಾತ್ರಿ. ಈಗ ಗೇಟ್ ಹೊರಗಡೆ ಹೋಗಾಕತ್ತೀನಿ ರೀ, ಯಾಕಂದ್ರೆ ಅಲ್ಲಿದ್ದು ಕೂಡ ಕಸ ಹೊಡಿಬೇಕ್ರಿ ನಾನು. ಫಸ್ಟಾಗಿ ನಾನು ಇಲ್ಲೇ ಬಂದೇನಿ ರೀ, ಯಾಕಂದ್ರೆ ನಾನು ಬೆಳಿಗ್ಗೆನ ಜಲ್ದಿ ಎದ್ದು ಇವತ್ತು ಅಮಾಸೆ ಅಲ್ರಿ, ಮ್ಯಾಗಿಂದ ಕಸನೆಲ್ಲ ಮಾಡ್ಕೊಂಡು ಬಂದು ಪಾರ್ಕಿಂಗ್ ಕಸ ಎಲ್ಲ ಇನ್ನೂ ಹಂಗೆ ಬಿಟ್ಟು ಈ ಕಡೆ ಬಂದಿದ್ದೆ ರೀ. ಅಂದ್ರೆ ಈ ಕಡೆ ಮತ್ತು ಟೀಚರ್ಸ್ ಸಮರ್ ಕ್ಯಾಂಪ್ ನಡ್ಯಾಕತ್ತೈತ್ರಿ ಈ ವರ್ಷ ಈ ಶಾಲ್ಯಾಗ. ಅದಕ್ಕೆ ಮತ್ತು ಟೀಚರ್ಸ್ ಹುಡುಗರು ಎಲ್ಲ ಬರ್ತಾರೆ ಅಂತಂದು ನಾನು ಮತ್ತೆ ಬ್ಯಾಡ ಬಿಡು, ಇಲ್ಲಿದು ಕೆಲಸ ಮಾಡ್ಕೊಂಡು ಹೋಗಿ ಆಮೇಲೆ ನಾವು ಅಲ್ಲಿದು ಅಪಾರ್ಟ್ಮೆಂಟ್ದಾಗಿಂದ ಕೆಲಸ ಮಾಡ್ಕೊಂಡ್ರಾತಂತಂದು ನಾನು ಕೂಡ ಈಗ ಇಲ್ಲೇ ಬಂದೆ ರೀ. ಸೊ ನೋಡಿರಿ ಫ್ರೆಂಡ್ಸ, ಈಗ ಫೈನಲಿ ಲಾಸ್ಟಿಗೆ ನಾನು ಇಲ್ಲೇ ಗೇಟ್ ಹೊರಗಡೆ ಹೊಡ್ಯಾಕತ್ತೇನೆ ರೀ, ರೋಡ್ ಕಡೆ. ಇಲ್ಲಿದು ಹೊಡ್ಕೊಂಡು ಹೋದ್ನಂದ್ರೆ ಮುಗೀತ್ರಿ. ಇಲ್ಲಿದ ಕೆಲಸ ಅಂತೂ ಕಂಪ್ಲೀಟ್ ಆಯ್ತು ರೀ ನಂದು. ಈ ಕಡೆ ನೋಡ್ರಿ, ಮೇನ್ ರೋಡ್ಗೆ ಐತ್ರಿ ಅದು ಶಾಲೆ, ನಮ್ದು ಆ ಕಡೆ ಅಪಾರ್ಟ್ಮೆಂಟ್. ಸೊ ಎರಡು ಹೆಜ್ಜೆ ಇಟ್ಟು ಹೋದ್ರೆ ನಮ್ದು ಅಪಾರ್ಟ್ಮೆಂಟ್ ಐತ್ರಿ. ಅದ್ರ ಸಂಬಂಧ ಏನು ಶಾಲೆ ದೂರ ಇಲ್ಲ ಅಂತಂದು ನಮ್ಮ ಸುಮ್ಮಗ ಈ ವರ್ಷ ಏನು ಇಲ್ಲೇ ಹಚ್ಚಿದ್ವಿ ರೀ. ಅದು ಒಬ್ರು ಆಂಟಿ ಸಹಾಯದಿಂದ ನಮ್ಮ ಸುಮ್ಮನು ಇಲ್ಲೇ ಕಲಿಯೋ ಹಂಗೆ ಆತ್ರಿ ಶಾಲಿನ. ಇಲ್ಲಿಕ್ರ ನಮ್ಮಂಥವ್ರಿಗೆ ಇಂಥ ದೊಡ್ಡ ಶಾಲಿಗೆ ಹಚ್ಚೋದು ಭಾಗ್ಯ ಇಲ್ಲರಿ ಫ್ರೆಂಡ್ಸ. ಯಾಕಂದ್ರೆ ಇಲ್ಲಿದು ಅಮೌಂಟ್ ನೋಡೇ ನಮ್ಗೆ ಕಟ್ಟಕ್ಕೆ ಆಗಂಗಿಲ್ಲ ರೀ. ನಮ್ಮದೆಲ್ಲ ಅಲ್ಲೇ ಫ್ರೀ ಗೌರ್ಮೆಂಟ್ ಶಾಲೆ ಇರ್ತೈತಲ್ಲ ರೀ, ಅಲ್ಲೇ ಹಚ್ಚಿರ್ತೀವಿ. ಮತ್ತು ಸಮೀರ್ಗೆ ಅಲ್ಲೇ ಹಚ್ಚಿದ್ದೀವಿ. ಸೊ 2 ವರ್ಷ ಅಂತೂ ನಮ್ಮ ಸುಮ್ಮು ಇಲ್ಲೇ ಕಲಿತ್ಲು ರೀ. ಮತ್ತು ಮುಂದಿನ ವರ್ಷ, ಈಗ ಮುಂದಿನ ವರ್ಷ ಅಂದ್ರೆ ಈಗ ಒಂದನೇತ್ತ ರೀ. ಈಗ ಒಂದನೇತ್ತಕ್ಕೆ ಇಲ್ಲೇ ಏನಾಗುತ್ತೋ ಗೊತ್ತಿಲ್ಲ ರೀ, ಇನ್ನೂ ಡಿಸೈಡ್ ಮಾಡಿಲ್ಲ. ಸೊ ಡಿಸೈಡ್ ಮಾಡಿದ ಮೇಲೆ ಹೇಳ್ತೀನಿ ರೀ. ಅಡ್ಮಿಷನ್ ಎಲ್ಲ ಮುಗ್ದಿದಾವ್ರಿ. ಏನು ಮಾಡೋದು ರೀ ಫ್ರೆಂಡ್ಸ, ಜಲ್ದಿ ನನಗೂ ಆಗಲಿಲ್ಲ, ಎಲ್ಲ ರೊಕ್ಕದ ಸಮಸ್ಯೆ ಅದಾವೆ ರೀ ಮನ್ಯಾಗೂ, ಎಲ್ಲದು ನೋಡ್ಕೊಂತ ಹೋಗ್ಬೇಕು ರೀ. ಈಗ ನೋಡಿರಿ, ನಂದಂತ್ರ ಕೆಲಸ ಆತು. ಈಗ ಕೆಲಸ ಆದಮೇಲೆ ಈ ಕಡೆ ಬಂದೆ ರೀ. ಈಗ ನಾನು ಅಂದ್ರೆ ರೂಮ್ ಕಡೆ ಬಂದೆ ರೀ. ರೂಮ್ ಕಡೆ ಬಂದಮೇಲೆ ಇವತ್ತು ಮತ್ತು ನಮ್ಮ ಮನೆಯವ್ರು ಇಲ್ಲರಿ. ಇನ್ನೊಂದು ವಿಷಯ ಹೇಳೋದು ಮರ್ತೆ ರೀ ನಾನು. ನಮ್ಮ ಮನೆಯವ್ರು ಅಲ್ಲೇ ಊರಾಗ ಉಳ್ಕೊಂಡಾರ್ರಿ ಅವರು. ಅಲ್ಲಿ ಒಂದು ಸ್ವಲ್ಪ ಕೆಲಸ ಐತೆ ಅಂತಂದು ಅದಕ್ಕೆ ಮತ್ತು ನಾವು ಅಷ್ಟೇ ಬಂದ್ವಿ ರೀ. ನಾನು, ಅಮ್ಮ, ಹುಡುಗರು ಎಲ್ಲ ಇಲ್ಲೇ ಬಿಟ್ಟು ಹೋಗಿದ್ನಲ್ಲ ರೀ, ಅವ್ರು ಇದ್ರು. ಸೊ ನಾವು ಬರೋ ತನಕ ಅಂದ್ರೆ ಈಗ ನೋಡಿರಿ, ಎಲ್ಲ ಅವ್ರು ಇದ್ದಿದ್ರೆ ಎಲ್ಲ ಮಾಡ್ಕೊತಿದ್ರು. ಇಲ್ಲ ಅಂತಂದು ಮತ್ತು ಎಲ್ಲ ಕೆಲಸ ನನ್ನ ಮೇಲೆ ಬಿದ್ದಿತ್ತು ರೀ. ಇಬ್ಬರು ಸೇರಿ ಮಾಡ್ತಿದ್ವಿ ರೀ. ಈಗ ನೋಡಿರಿ, ಇದು ಕಾರ್ ತೊಳ್ಯಾಕತ್ತೇನೆ ರೀ. ಕಾರಿಂದೆಲ್ಲ ಗ್ಲಾಸು ಎಲ್ಲ ತೊಳಿಬೇಕಲ್ಲ ರೀ ಫ್ರೆಂಡ್ಸ, ಅದು ದೊಡ್ಡದೈತ್ರಿ ಕಾರು. ಮತ್ತು ಹೆಂಗೆಂಗೋ ಪೇಚಾಡ್ಕೊತ ತೊಳೆದ್ವಿ ರೀ. ಈಗ ನೋಡಿರಿ, ಪಾರ್ಕಿಂಗ್ ಎಲ್ಲ ಸ್ವಚ್ಛ ಮಾಡಿದ್ದೀನಿ. ಎಲ್ಲ ಸ್ವಚ್ಛ ಮಾಡಿ ನೀರೆಲ್ಲ ಹಾಕಿದ್ದೀನಿ ರೀ. ಈಗ ರೂಮ್ ಕಡೆ ಎಲ್ಲ ಸ್ವಚ್ಛ ಮಾಡಾಕತ್ತೀನಿ ರೀ. ಟೈಮ್ ಈಗ ಎಷ್ಟಾಗೈತಪ್ಪ ಅಂದ್ರೆ <laughs> ನೀವು ಗಾಬರಿ ಆಗ್ತೀರಿ, 7 ಗಂಟೆ ಆಗೈತೆ ರೀ. 7 ಅಂದ್ರೆ ಬೆಳಿಗ್ಗೆ 5 ಗಂಟೆಗೆ ಎದ್ದು ಮ್ಯಾಗಿಂದೆಲ್ಲ ಕೆಲಸ ಮುಗಿಸ್ಕೊಂಡು ಬಂದು ಇಲ್ಲಿದ್ದು ಮಾಡೇನಲ್ಲ ರೀ. ಸೊ ಜಲ್ದಿ ಆತ್ರಿ ಇವತ್ತು ಕೆಲಸ. ಈಗ ಫಸ್ಟಾಗಿ ನಾನು ರೂಮಿಂದ ಎಲ್ಲ ಇವತ್ತು ಅಮಾಸೆ ಅಲ್ರಿ, ಎಲ್ಲ ಕಾರ್ಗೆ ನೀರು ಹಚ್ಚಿ ಇದು ಪೈಪ್ ಹಚ್ಚಿ ತೊಳೆದೆ ರೀ. ತೊಳೆದು ಈಗ ಮುಂದಿನ ಬಾಗ್ಲ ಎಲ್ಲ ತೊಳ್ಯಾಕತ್ತೀನಿ ರೀ. ಬಾಗ್ಲಾಗ ಒಂದು ಸ್ವಲ್ಪ ಪೈಪ ಹಚ್ಚಿದ್ದೆ ರೀ. ಸೊ ಪೈಪ್ ಹಚ್ಚಿದ ಮೇಲೆ ಅದೆಲ್ಲ ಮಣ್ಣು ಅದ್ರಾಗ ಉಸುಗಿರ್ತೈತಲ್ಲ ರೀ, ಮೇಲೆ ಬರಾಕುಂತ್ರಿ. ಅದಕ್ಕೆ ಮತ್ತು ಬಕೆಟ್ನಾಗ ತುಂಬ್ಕ್ಯಂಡು ತುಂಬ್ಕ್ಯಂಡು ಹೋಗಿ ನಾನು ಕೆಲಸ ಮಾಡಾಕುಂತೆ ರೀ. ಇವೆಲ್ಲ ಭಾಳ ಹೆವಿ ಕೆಲಸ ಆಗ್ತಾವೆ ರೀ. ಯಾಕಂದ್ರೆ ಇವೆಲ್ಲ ಕಾರು ಎಲ್ಲ ಗಂಡು ಮಕ್ಕಳಿಗೆ ಹೊಂದತ್ರಿ ಇವೆಲ್ಲ ತೊಳೆದು. ಸೊ ಮತ್ತು ಇಲ್ಲ ಅಂತಂದು ಎಲ್ಲ ನಾವೇ ತೊಳೆದ್ರೆ.
ಅಮ್ಮನೂ ನೋಡಿದ್ರೆ ಆ ಕಡೆ ಸ್ವಲ್ಪ ಹೆಲ್ಪ್ ಆಕೈತೆ ಅಂತಂದು ಕಸ ಹೊಡ್ಯಾಕಂತಂದು ಹೋಗ್ಯಾರ ರೀ. ಅಂದ್ರೆ ಪಾರ್ಕಿಂಗ್ ಕಸನ ರೀ, ನಳದ ಹತ್ರ ರೀ. ನಾನು ಈ ಕಡೆದು ಸ್ವಚ್ಛ ಮಾಡಾಕತ್ತಿದ್ದೆ ರೀ. ಎಲ್ಲರೂ ಸೇರಿ ಮತ್ತು ಮಾಡಿದ್ರೆ ಆತು ಅಂತಂದು ಹುಡುಗರೆಲ್ಲ ಮಲ್ಕೊಂಡಿದ್ರು ರೀ. ನಮ್ಮ ಸಮೀರ್ ಅಷ್ಟೇ ಎದ್ದಿದ್ದ. ಸೊ ಪಾಪ ಭಾಳ ಹೆಲ್ಪ್ ಮಾಡ್ತಾನೆ ರೀ ಅವನು ಕೂಡ. ಈ ಎಲ್ಲ ನೀರು ಹಾಕಿ ಈಗ ಕಡ್ಡಿ ಕಸ್ಬರ್ಗಿಲ್ಲೇ ತೊಳ್ಯಾಕತ್ತೀನಿ ರೀ ನೆಲ ಎಲ್ಲ. ಯಾಕಂದ್ರೆ ಅಲ್ಲಿ ಸ್ವಲ್ಪ ಸಂದಿ ಸಂದಿ ಇರ್ತೈತಲ್ಲ ರೀ, ಅವು ಅನ್ನ ಎಲ್ಲ ತಿಂದಿದ್ದು ಹುಡುಗರು ಶೇಂಗಾ ಅವೆಲ್ಲ ಹಂಗೆ ಬಿದ್ದಿರ್ತೈತೆ ರೀ. ಅದ್ರ ಸಂಬಂಧ ಮತ್ತು ಎಲ್ಲ ಕಡ್ಡಿ ಕಸಬರ್ಗಿಲ್ಲೇ ತೊಳೆದ್ರಾತು ಅಂತಂದು ತೊಳ್ಯಾಕತ್ತೀನಿ ರೀ ಇವೆಲ್ಲ. ಈಗ ನೀರು ಇಲ್ಲಿಂದ ಒಂದು ಸ್ವಲ್ಪ ನೀರು ತೊಗೊಂಡು ಹೋಗ್ಬೇಕು, ಅಲ್ಲಿ ಹಾಕಬೇಕು, ತೊಳಿಬೇಕು ರೀ. ಹಂಗೆ ಯಾಕೋ ಈಗ ಇತ್ತೀಚೆಗೆ ಇದು ವಾಲ್ ಕುಂದ್ರಿಸಿದಾರೆ ರೀ. ಇಲ್ಲಿಕ್ರ ಇಲ್ಲಿ ವಾಲ್ ಇರಲಿಲ್ಲರಪ್ಪ. ಇದು ನೀರಿಂದು ಗಿಡಕ್ಕೆಲ್ಲ ನೀರು ಹಾಕಕ್ಕಂತಂದು ಇಲ್ಲೊಂದು ಸಪ್ರೇಟ ಮಾಡಿಬಿಟ್ಟಿದ್ದಾರೆ ರೀ. ಮತ್ತು ಅದ್ರ ಸಂಬಂಧ ಏನೋ ಸ್ವಲ್ಪ ಈಸಿ ಆಗೈತೆ ರೀ. ಇಲ್ಲಿಕ್ರ ಆ ಕಡೆ ನಳದಿಂದ ತರಬೇಕು, ಇಲ್ಲೇ ನಾವು ಎಲ್ಲ ಸ್ವಚ್ಛ ಮಾಡ್ಕೋಬೇಕು ರೀ. ಅದಕ್ಕೆ ಮತ್ತು ನಾನು ಮತ್ತು ನೀರು ತೊಗೊಂಡು ಬಂದು ಬಂದು ಒಂದು ಸ್ವಲ್ಪ ಇಲ್ಲೇ ಉದನ್ ಕಡ್ಡಿ ಎಲ್ಲ ಬಾಗಿಲು ಮುಂದೆ ಹಾಸ್ತೀವಿ ರೀ. ಇಲ್ಲೆಲ್ಲ ಒಂದು ಸ್ವಲ್ಪ ಧೂಳು ಕುಂತೈತೆ ಅಂತಂದು ಒಂದು ಸ್ವಲ್ಪ ನೀರು ಹೊಡ್ಯಾಕುಂತಾರೆ. ಅದು ಒಳಗಡೆ ನೀರು ಹೋಗಾಕುಂತ್ರಿ. ನಾನು ಲಕ್ಷಣ ಕೊಟ್ಟಿಲ್ಲ ರೀ ಅದು ಈ ತೊಳೆ ಮುಂದೆ. ಆಮೇಲೆ ನೋಡಿದ ಮೇಲೆ ಒಳಗಡೆ ಒಂದು ಚೂರು ನೀರು ಬಂದಿತ್ತು ರೀ. ಯಾಕಂದ್ರೆ ಸಂಧಿ ಆಗ್ತೈತೆ ರೀ. ಅದು ಪ್ಲಾವಿಡಿಂದ ಏನೋ ಐತ್ರಿ, ಅದು ಪ್ಲಾವಿಡ್ ಅಲ್ರಿ, ಒಂಥರ ಕಟ್ಗೆ ಅದು. ಕಟ್ಗಿದ ಮೇಲೆ ಇದು ಮಾಡ್ಯಾರ ಅದು ಎಲ್ಲ ರೀಪೆಲ್ಲ ಕುಂದ್ರಿಸಿ ರೂಮ್ ಮಾಡಿಕೊಟ್ಟಿದ್ರು ರೀ. ಅಷ್ಟೆಲ್ಲ ತೊಳೆದ ಮೇಲೆ ಇದೆಲ್ಲ ಕ್ಲೀನ್ ಮಾಡ್ಕೊಳತ್ತೀನಿ ರೀ. ಇವೆಲ್ಲ ನೋಡ್ರಿ, ನಮ್ಮ ಅಮ್ಮನ ಎಲ್ಲ ಕೆಲಸ ಮುಗಿಸ್ಕೊಂಡು ಆ ಕಡೆದು ಬಂದಿದ್ದಾರೆ ರೀ. ಸೊ ಹಾಸ್ಟೆಲ್ ಕಡೆದು ಕೂಡ ನಾನು ಈಗ ಕೆಲಸ ಮಾಡಕ್ಕೆ ಹೋಗ್ಬೇಕು ರೀ. ಇಷ್ಟೆಲ್ಲ ಕೆಲಸ ಮಾಡಿಕೊಟ್ಟು ಅಂದ್ರೆ ಹಾಸ್ಟೆಲು ಆಮೇಲೆ ಅಪಾರ್ಟ್ಮೆಂಟ್ ಎಲ್ಲ ಸೇರೇ ಐತಲ್ರಿ. ಅದ್ರ ಸಂಬಂಧ ಈಗ ಇಲ್ಲಿದು ಮುಗಿಸ್ಕೊಂಡು ಹೋದ್ನಂದ್ರೆ ಆ ಕಡೆದು ಈಸಿ ಆಗುತ್ತೆ ನಂಗೆ ಅಂತಂದು ಫಸ್ಟಾಗಿ ನಾನು ಇಲ್ಲಿದ ಮತ್ತು ಮಾಡಕ್ಕೆ ಬಂದೆ ರೀ. ಅಂದ್ರೆ ಶಾಲಿದು ಮುಗಿಸ್ಕೊಂಡು ಮತ್ತೆ ಈ ಕಡೆ ಬಂದೆ ರೀ ನಾನು. ಆಗಲೇ 7 ಗಂಟೆ ಆದ್ರೆ ಬಿಸಿಲು ಏರೈತ್ರಿ, ಕಸ ಅಂತೂ ಸಿಕ್ಕಾಪಟ್ಟೆ ಐತ್ರಿ ನೋಡ್ರಿ. ಅಲ್ಲಿ ಅನ್ನ ಅವೆಲ್ಲ ಹುಡುಗರು ಚೆಲ್ಲಿದ್ದು ಎಲ್ಲ ಹಂಗೆ ಸದ್ಯ ಕುಂತು ಬಿಡ್ತೈತ್ರಿಪ್ಪ. ಅದು ಕಡ್ಡಿ ಕಸಬರ್ಗಿಲ್ಲ ಹೊಡೆದ್ರೆ ಅಷ್ಟೇ ಹೋಗುತ್ತೆ ರೀ, ಇಲ್ಲಿಕ್ರೆ ಹೋಗಂಗೆ ಇಲ್ಲ. ಸಂಧ್ಯಾಗ ಕುಂತು ಮತ್ತು ಇರ್ವಿ ಆಗ್ಬಿಡ್ತಾವ್ರಿ. ಈಗ ಅಮ್ಮ ಅಂತ್ರ ಕಸ ಎಲ್ಲ ಹೊಡ್ಕೊಂಡು ಬಂದು ಕೂತಿದಾರ್ರಿ ಅವರು ಮಾತಾಡ್ಕ್ಯಂತ. ಅವ್ರು ಮಾತಾಡ್ಲಿಪ್ಪ ಅಂತಂದು ನಾನು ಕೂಡ ಕೆಲಸ ಮಾಡ್ಕೊತನ ಮಾತಾಡಕೊಂತಾರೆ ಅವ್ರಿಗೆ. ಪಾಪ ನನ್ನ ಸಲುವಾಗಿ ಒಬ್ಳ ಪೆಚಾಡಕತ್ತಾಳ ಬೆಳಗ್ಗೆಯಿಂದ ಅಂತಂದು ನಮ್ಮ ಅಮ್ಮ ಪಾಪ ಅವರು ಕೂಡ ಕಸ ಹೊಡ್ಕೊಂಡು ಬಂದ್ರಿ. ಮತ್ತು ಏನು ಮಾಡಿದ್ರು, ಒಬ್ರಿಗೊಬ್ರು ಆಸರ ಆಗೋದು. ಸೊ ಬ್ಯಾಡ ಅಂತಂದು ಹೇಳಿದಾರೆ, ಬ್ಯಾಡ ಅಂದ್ರೂ ಕೇಳಿಲ್ರಿ ಅವರು. ಬ್ಯಾಡ ತಂಬರ್ವ, ನಾನು ಕೂಡ ಒಂದು ಸ್ವಲ್ಪ ಕಸ ಹೊಡ್ಕೊಂಡು ಬರ್ತೀನಿ ಅಂತಂದು ಕಸ ಹೊಡ್ಯಾಕಂತಂದು ಹೋದ್ರಿ ಅವರು. ಈಗ ನೋಡ್ರಿ, ಇವೆಲ್ಲ ಕಸ ಹೊಡೆದಿದ್ದಾದ್ರೆ ಕಸ ಅದು ಈ ಕಡೆ ಒಂದೇ ಸೈಡ್ ಹಾಕಿಬಿಟ್ರೆ ನಾವು ಕಸ ಹಂಗೆ ಉಳಿತೈತೆ ಅಂತಂದು ಎಲ್ಲದು ಒಂದು ಸೈಡ್ ನಾನು ಕಸ ಹೊಡ್ಕೊತ ಬರಾಕತ್ತಿದ್ದೆ. ಇಲ್ಲಿಕರ ಅದು ಏನಾಕೈತೆ ಅಂದ್ರೆ ಪೂರ Apartment ಕೂಡ ಹರಡಿ ಬಿಡ್ತೈತೆ ರೀ ಕಸ ಎಲ್ಲ. ಮತ್ತು ನಾವು ಎಲ್ಲ Apartment ಹೊಸ ಹೊಡ್ಕೊತ ಕುಂದಿರ್ಬೇಕು ರೀ ನಮ್ಮ. ಯಾಕಂದ್ರೆ ಅಮ್ಮ ಫಸ್ಟಾಗಿ ಹೊಡ್ಕೊತ ಬಂದಿದ್ದಾರೆ ರೀ. ಈ ಕಡೆ ಮತ್ತು ಬೆಳಗ್ಗೆ ಬೆಳಗ್ಗೆನ ಗಿಡಕ್ಕೆ ನೀರು ಬಿಟ್ಟಿದ್ದಾರೆ. ಈ ಗಿಡದ ಹತ್ರನೂ ಕೂಡ ನಾನು ಎಲ್ಲ ನೀರು ಬಿಟ್ಟು ತೊಳೆದಿದ್ದೀನಿ ರೀ, ಅಲ್ಲಿನೂ ಕ್ಲೀನಾಗಿ.
ಸೊ ಕಾರ್ ಕಡೆ, ಬಾಗಿಲ ಕಡೆ ಎಲ್ಲ ಇಷ್ಟೆಲ್ಲ ತೊಳ್ದಿದ್ದೀನಿ ರೀ. ಉಳ್ಕಿದ್ದನ್ನು ಅದನ್ನೆಲ್ಲ ನಾವು ತೊಳ್ಯಾಕೆ ಹೋಗಂಗಿಲ್ಲ ರೀ. ಈಗ ನೋಡ್ರಿ, ಅಲ್ಲಿಂದ ಅಲ್ಲೆಲ್ಲ ಕೆಲಸ ಮಾಡ್ಕೊಂಡು ಬಂದು ಪಾರ್ಕಿಂಗ್ ಕಡೆ, ಅಂದ್ರೆ ಗಾಡಿ ಪಾರ್ಕ್ ಕಡೆ, ಬೈಕ್ ಪಾರ್ಕ್ ಇರ್ತೈತಲ್ಲ ರೀ, ಆ ಕಡೆ ನಾನು ಕಸ ಹೊಡ್ಯಾಕಂತಂದು ಬಂದೆ ರೀ. ಇಲ್ಲಿನೂ ಕಸ ನೋಡ್ರಿ ಎಷ್ಟೊಂದು ಬಿದ್ದಿತ್ತು. ಸೊ ಅಮ್ಮ ಆ ಕಡೆದು ಹೊಡೆದಿದ್ದಾರೆ ನಳದ ಹತ್ರ, ಮತ್ತು ಇಲ್ಲಿದು ಕೂಡ ಇತ್ತು ರೀ. ಮತ್ತು ಹೊಡೆದ್ರಾತು ಇಲ್ಲಿದು ಕೂಡ ಅಂತಂದು ನಾನು ಹೊಡ್ಕೊಂಡು ಬಂದೆ ರೀ. ಯಾಕಂದ್ರೆ ಮತ್ತು ಓನರ್ ಬಂದ್ರೆ ಮತ್ತು ಒದ್ರಾಡ್ಕೊಂಡು ಬಿಡ್ತಾರ ಅಂತ ಅಂದ್ಕೊಂಡು ಮತ್ತೆ ಎಲ್ಲ ಕೆಲಸ ಈಗ ಮಾಡಾಕುಂತಾರೆ. ನಾನು ಬೆಳಿಗ್ಗೆ ಬೆಳಿಗ್ಗೆ ಅಂದ್ರೆ ಕೆಲಸ ಸಾಗ್ತಾವೆ ರೀ, ಅದ್ರ ಸಂಬಂಧ. ಸೊ ನಮ್ದು ಡೈಲಿ ರುಟೀನಿಂದ ಇದೇ ಥರ ರೀ ಕೆಲಸ, ಯಾವಾಗಿದ್ದರೂ ಇದೇ ಥರ. ಸೊ ಇದು ನೋಡಿರಿ, ನಾನು ಈ ಕಡೆ ಹಾಸ್ಟೆಲ್ ಕಡೆ ಬಂದಿದ್ದೇನೆ ರೀ. ಹಾಸ್ಟೆಲ್ ಕಡೆದು ನೋಡಿರಿ, ಇದು ಹಾಸ್ಟೆಲಿಂದ ಬೋರ್ನು ತುಂಬಿದ್ರೆ ಅದು ನೀರು ಬಿದ್ದುಬಿಟ್ಟೈತಿ. ಕಸ ಹೊಡ್ಯಾಕ ಕಾಮ ಆಗಕತ್ತಿದ್ದಿಲ್ಲ ರೀ. ಅಲ್ಲಿನೂ ಪೇಪರ್ಸ್ ಎಲ್ಲ ಸಿಕ್ಕಾಪಟ್ಟೆ ಬಿದ್ದಿದ್ರು. ಅಲ್ಲಿ ಅಂತೂ ದಿನ ಹೊಡಿಲೇಬೇಕು ನಾವು, ಸಂಜೆಲೆ ಮುಂಜಾನೆ. ಅಲ್ಲಿಂದ ನಾನು ಈಗ ಹೊಡ್ಕೊತ ಕಸ ಬಂದೆ ರೀ ಈ ಕಡೆ. ಹುಡುಗರು ನೋಡಿದ್ರೆ ಪಾಪ ನಮ್ಮ ಹಿಂದೆ ಬರಾಕತ್ಬಿಟ್ಟಾರ ನನ್ನ ಕೆಲಸ ಮಾಡೋದು ನೋಡಿ. ನಮ್ಮ ಸುಮ್ಮನು ಈಗ ಬಂದು ಕುಂತಾಳ್ರಿ, ಈಗ ಎದ್ದಾಳ್ರಿ ಆಕಿನೂ ಕೂಡ ಎದ್ದು ಬಂದು ಕುಂತಿದ್ದಾಳ್ರಿ. ಏನು ನಾನು ಹೊಡಿತೀನಿ ಅಂತಂದು ಅಂದ್ಲರಿಪ್ಪ, ಬೇಡ ನಾನು ಹೊಡಿತೀನವ್ವ, ನೀ ಕುತ್ಕೋ, ಈಗ ಎದ್ದಿದ್ದಿ ಇಲ್ಲಿಕ್ರ ಮುಖ ತೊಳ್ಕೊ ಅಂದೆ ರೀ. ಬಟ್ ಹೋಗ್ಲಿಲ್ಲ ರೀ. ನಾ ಎಲ್ಲ ಕೆಲಸ ಮಾಡೋ ತನಕ ಅಂದ್ರೆ ನನ್ನ ಕೂಟಾಗ ಅಲ್ಲಿ ಕುತ್ಕೊಂಡು ಬಂದೆ ರೀ. ನೋಡಿರಿ ಫ್ರೆಂಡ್ಸ್, ಇಷ್ಟು ಕೆಲಸ ಇದು ಕಸ ಬಂತ್ರಿ. ಇದು ಕಸಾನ ತುಂಬ್ಕೊಂಡು ಮತ್ತೆ ಆ ಕಡೆ ಹೋಗ್ಬೇಕು ರೀ. ಕಸದ ಗಾಡಿನೂ ಬಂದಿಲ್ಲ ರೀ ಇವತ್ತು. ಕಸದ ಗಾಡಿನೂ ಬಂದ್ರೆ ಕಸ ಕೂಡ ಎಲ್ಲ ತೊಗೊಂಡೋಗಿ ಹಾಕ್ಬೇಕು ರೀ. ಹಾಸ್ಟೆಲಿಂದ ಆಮೇಲೆ ಅಪಾರ್ಟ್ಮೆಂಟಿಂದ ಎಲ್ಲ ಕಸ ತೊಗೊಂಡೋಗಿ ಹಾಕ್ಬೇಕು ರೀ, ಬಕೆಟ್ ಎಳ್ಕೊಂಡು ಹೋಗಿ. ಎಲ್ಲ ಕೆಲಸ ಈ ಥರ ಇರ್ತೈತೆ ನೋಡಿರಿ. ಅಪಾರ್ಟ್ಮೆಂಟ್ ಕೆಲಸ ಅಂದ್ರೇ ಇದೇ ಥರ ಫ್ರೆಂಡ್ಸ. ಸೊ ನೋಡಿರಿ, ಇಷ್ಟೆಲ್ಲ ನಾನಂತೂ ಸ್ವಚ್ಛ ಮಾಡಿದ್ದೀನಿ ರೀ ಫ್ರೆಂಡ್ಸ. ಹೆಂಗೆ ಕಾಣಕತ್ತೈತೆ ನೋಡಿರಿ. ನಾವು ಸ್ವಚ್ಛ ಮಾಡ್ಕೊಂತ ಬಂದ್ರೆ ಕ್ಲೀನಾಗಿರುತ್ತೆ ರೀ. ನಾವೇ ಸ್ವಚ್ಛ ಮಾಡಲಿಲ್ಲ ಅಂದ್ರೆ ಕ್ಲೀನಾಗೇ ಇರಂಗಿಲ್ಲ ರೀ ಅದು. ಸೊ ನಾವು ಯಾವಾಗಲೂ ಬೇಜಾರು ಮಾಡ್ಕೊಳಂಗೆ ಇಲ್ಲ ರೀ. ನಾನಾಗಲಿ ಅವರಾಗಲಿ ಮತ್ತು ಕೆಲಸ ಮಾಡ್ತಾನೆ ಇರ್ತೇವೆ ರೀ. ಈಗ ನೋಡಿರಿ, ಅಲ್ಲಿಂದ ಅದು ಕೆಲಸ ಮಾಡ್ಕೊಂಡು ಬಂದು ಈಗ ಕಾರಿಗೆ ನೀರೆಲ್ಲ ಹಾಕಿ ತೊಳೆದಿದ್ನಲ್ಲ ರೀ. ಈಗ ಕಾರ್ ಒರ್ಸಾಕತ್ತೀನಿ ರೀ. ಕಾರ್ ಒರ್ಸಕ್ಕೆ ಇದು ಸೆಂಟ್ರ್ ಗ್ಲಾಸ್ ನಿಲ್ಕಕತ್ತಿದ್ದಿಲ್ಲರಿಪ್ಪ ನಮ್ಗೆ. ಅದಕ್ಕೆ ಮತ್ತು ಒಂದು ಟೇಬಲ್ ಇಟ್ಕೊಂಡು ನಾನು ಮತ್ತು ಒರ್ಸಕ್ಕಂತಂದು ಹೋದೆ ರೀ. ಅದು ಕಡೆಗೂ ಕೈಗೆ ಸಿಗಲಿಲ್ಲ ರೀ. ಮತ್ತು ಇದ್ರಲಿಂದನಾರ ಕಟ್ಗೆಯಿಂದನಾರ ಒಂದು ಸ್ವಲ್ಪ ಒರ್ಸಿದ್ರಾತು ಅಂತಂದು ಕಟ್ಗೆಯಿಂದ ಒರ್ಸಕ್ಕೆ ಹೋದೆ ರೀ. ಬಟ್ ಅದು ಕೂಡ ಬರಲಿಲ್ಲ ರೀ. ಎಷ್ಟೋ ಪ್ರಯತ್ನ ಪಟ್ಟೆ ರೀ. ಎಲ್ಲ ಈ ಕೆಲಸ ಮಾಡೋ ತನಕ ಅಂದ್ರೆ ಅರ್ಬಿ ಎಲ್ಲ ತೊಳೆದು ಬಿಟ್ಟಿದ್ದೀವಿ ರೀ. ಈಗ ಬೆಳಗ್ಗೆನೂ ಒಂದು ಸ್ವಲ್ಪ ಜಲ್ದಿ ಎದ್ದು ಚಹಾ ಮಾಡಿದ್ನೆ ರೀ. ಅದನ್ನ ಒಂದು ಸ್ವಲ್ಪ ನಾನು ಕೂಡ ಕುಡ್ದು ಅಮ್ಮಾಗ ಒಂದು ಸ್ವಲ್ಪ ಕೊಟ್ಟು ಕೆಲಸ ಮಾಡಕ್ಕಂತ ನಿಂತ್ಕೊಂಡೇನಿ ರೀ. ಇನ್ನೂವರೆಗೂ ಕೆಲಸ ಮುಗಿಯಾಕತ್ತಿಲ್ಲ ರೀ. ಇವು ಕೆಲಸ ಯಾವಾಗ ಮುಗಿತಾವ ಏನೋ ಅನ್ನಂಗೆ ಆಗ್ಬಿಟ್ಟೈತೆ ರೀ ಅದು.
ಎಲ್ಲದು ಒಂದು ತರ್ಪಿಂದ ಇವು ಕೆಲಸ ಮಾಡ್ಕೊತ ಬರ್ಬೇಕಂದ್ರೆ ನಮ್ಮ ತಲೆ ಅನ್ನೋದು ಚಿಟ್ಟು ಅಂತತ್ರಿ. ಮತ್ತು ಮತ್ತು ಅಮಾವಾಸ್ಯೆ ದಿನ ಅಲ್ರಿ, ಅದಕ್ಕೆ ಮತ್ತು ಎಲ್ಲ ಕೆಲಸ ಮಾಡಲೇಬೇಕು. ಯಾಕಂದ್ರೆ ಇವತ್ತು ಕಾರ್ ತೊಳೆಯೋದು ಒಂದು ಎಕ್ಸ್ಟ್ರಾ ನನಗೆ ಉಳ್ದೈತ್ರಿ. ಇಲ್ಲಿಕ್ರೆ ಇಷ್ಟು ದಿನ ಇರ್ತಿದ್ದಿಲ್ಲರಿಪ್ಪ. ಎಲ್ಲ ಏನೇ ಇದ್ದರೂ ನಮ್ಮದು ಡೈಲಿ ರುಟೀನಿಂದ ಇದು ಕೆಲಸ ರೀ. ಕಸ ಹೊಡೆದು, ನೆಲ ಒರೆಸೋದು ಇವ ರೀ. ಇನ್ನು ಜಲ್ದಿ ಎದ್ದು ಬೆಳಗ್ಗೆ ಅದು ಒಂದು ಸ್ವಲ್ಪ ಮಾಡ್ಕೊಂಡು ಬಂದೇನಂತಂದು ಇಷ್ಟು ಜಲ್ದಿ ಏನೋ ಕೆಲಸ ಆಗಿದಾವೆ ರೀ. ಇಲ್ಲಿಕ್ರೆ ಅದು ಕೂಡ ಆಗ್ತಿರ್ಲಿಲ್ಲ ರೀ. ಸೊ ನೋಡಿರಿ ಫ್ರೆಂಡ್ಸ, ಫೈನಲಿ ಅಂತ ನಾನು ಕಾರ್ ಒರೆಸೋದು ಕೂಡ ಆಯ್ತು ರೀ. ಈಗ ಕಾರ್ ಒರೆಸಿ ಮತ್ತು ರಾಟಿ ಮಷಿನ್ ಒಂದು ಇತ್ತಲ್ರಿಪ್ಪ, ಅರ್ವಿ ಹೊಲಿಯೋದು, ಅದು ಒಂದು ಒರ್ಸಾಕಂತಂದು ತೊಗೊಂಡಾರೆ. ಅಂದ್ರೆ ಆ ಕೆಲಸದಾಗ ಕೆಲಸನ ಆಗ್ಬಿಡ್ತಾವೆ ಅಂತಂದು ಅದನ್ನು ಕೂಡ ಒಂದು ಸ್ವಲ್ಪ ಎಲ್ಲ ಕ್ಲೀನಾಗಿ ಒರ್ಸಾಕೊಂತಾರೆ. ಅದಕ್ಕೂ ಕೂಡ ಪೂಜೆ ಮಾಡ್ಬೇಕು ರೀ ಇವತ್ತು. ಅದ್ರ ಸಂಬಂಧ ಮತ್ತು ಅದು ಕೂಡ ಕ್ಲೀನ್ ಮಾಡಿದೆ ರೀ. ನೋಡಿರಿ, ಅಮಾವಾಸ್ಯೆ ದಿನದ್ದು ಇಷ್ಟೆಲ್ಲ ಕೆಲಸ ಮಾಡಿದ್ದೀನಿ. ಸೊ ಇಷ್ಟ ಆಗಿದೆ ಅಂತ ಅನ್ಕೊಳಕತ್ತೀನಿ ರೀ ಫ್ರೆಂಡ್ಸ. ಇಷ್ಟ ಆಗಿದ್ರೆ please like and share, comment, ಹಾಗೆ ಸಬ್ಸ್ಕ್ರೈಬ್ ಕೂಡ ಮಾಡಿಕೊಡ್ರಿ ಫ್ರೆಂಡ್ಸ. ಮತ್ತು ಮುಂದಿನ ಬ್ಲಾಗಲ್ಲಿ ಸಿಗ್ತೀನಿ. Take care, bye.